ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಬನ್ನಿ, ಇವತ್ತಿನ ಶ್ರೀಗಂಧದ ಗುಡಿ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರೇ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ಅ, ಚಂದನ, ಮಯೂರ ಹಾಗೆ ಭಾರತಿ ಮೂರು ಜನ ದೇವಸ್ಥಾನಕ್ಕೆ ಬಂದಿರ್ತಾರೆ. ಅವಾಗ ಚಂದನ ಮಯೂರ ಹತ್ರ ಹೇಳ್ತಿರ್ತಾರೆ, ಆ, ಬ- ಕೈಯಲ್ಲೇ ಬೆನ್ನೆ ಇಟ್ಕೊಂಡು ತುಪ್ಪಕ್ಕೆ ಯಾಕೋ ಊರೆಲ್ಲ ಸುತ್ತಾಡಬೇಕು ಅಂತ ಕೇಳಿದ ತಕ್ಷಣ ಮಯೂರ ಹೇಳ್ತಾನೆ, ಆ, ಹೌದು, ಆದರೆ ಅವ್ರ ಮನೆಯವ್ರು ಯಾರು ಸರಿ ಇಲ್ವಲ್ಲ, ಅದಕ್ಕೆ ಅದಕ್ಕೆ ಇದನ್ನ ಮಾಡಿದ್ದೀನಿ. ಅವರಮ್ಮ ತುಂಬ ಇದು, ಆ, ಭಾರತಿ ಏನೋ ಒಳ್ಳೆ ಒಳ್ಳೆ ಇದ್ದಾಳೆ, ಆದರೆ ಅವರಮ್ಮ ತುಂಬ ಚೆನ್ನಾಗಿಲ್ಲ ಅಂತ ಏನೋ ಮಾತಾಡಿ ಹೇಳ್ತಿರ್ತಾನೆ ಮಯೂರ. ಇತ್ತ ಹರಿ ಚಂದನಗೆ ಒಂದು ನೈಟಿ ತಗೋಬೇಕು ಅಂತ ಬಂದು ನೋಡ್ತಿರ್ತಾನೆ. ಆ, ಹುಡುಗಿ ಹತ್ರ ನೈಟಿ ತೋರಿಸಿ ಅಂತ ಎಲ್ಲ ಕೇಳ್ತಿರ್ತಾನೆ. ಅಷ್ಟರಲ್ಲಿ ಶ್ರೀಕಂಠ ಕೂಡ ಅಲ್ಲಿ ಬರ್ತಾನೆ. ಏನಪ್ಪ, ಏನು ತಗೋತಾ, ಯಾವ್ದಕ್ಕೆ ಬಂದಿದ್ಯಾ ಅಂತ ಮ- ಹರಿ ಕೇಳಿದ ತಕ್ಷಣ ಟವಲ್ ತಗೊಳಕ್ ಬಂದಿದ್ದೀನಿ ಅಂತ ಹೇಳ್ತಾನೆ. ಅವಾಗ ಅವನು ಟವಲ್ ತಗೋತಾನೆ. ಸರಿ ಆಯ್ತು, ಎಲ್ಲ ನಾನೇ ಪೇ ಮಾಡ್ತೀನಿ ಅಂತ ಹರಿ ಪೇ ಮಾಡಕ್ ಹೋಗ್ತಾನೆ. ಅವಾಗ ಆಗೋದಿಲ್ಲ, ನಾನು ಗೊತ್ತು ಬಿಡು ನಿಂದು ಅಂತ ಹೇಳಿ ಶ್ರೀಕಂಠನೇ ಪೇ ಮಾಡಿ ಅಲ್ಲಿಂದ ಹೊರಡ್ತಾನೆ. ಆಮೇಲೆ ಈತ ಭಾರತಿ, ಮಯೂರ ಹಾಗೆ ಆ, ಚಂದನ ಮೂರು ಜನ ದೇವಸ್ಥಾನ ವಾಪಸ್ ಬರ್ತಿರ್ತಾರೆ. ಏನೇ ನಿಮ್ಮಮ್ಮ ಎಲ್ಲರ ಜೊತೆ ಜಗಳ ಮಾಡ್ತಾರೆ ಅಂತ ಮಯೂರ ಹೇಳ್ತಿರ್ತಾನೆ. ಆ, ಎಲ್ರಿಗೂ ಒಳ್ಳೆ ಉಳಿದಾಳೆ ನಮ್ಮಮ್ಮ, ನಿಮ್ಮ ಜೊತೆ ಮಾತ್ರ ಜಗಳ ಆಡೋದು ಅಂತ ಭಾರತಿ ಕೊಚ್ಕೋತಿರ್ತಾಳೆ. ಅಷ್ಟರಲ್ಲಿ ಎದುರುಗಡೆ ಕೈ ತರಕಾರಿ ಅಂಗಡಿಯಲ್ಲಿ ಅವರಮ್ಮ ಎಲ್ಲರ ಜೊತೆ ಜಗಳ ಆಡ್ತಿರೋದನ್ನ ನೋಡಿ, ನೋಡು ನಿಮ್ಮಮ್ಮ ಎಷ್ಟು ಬೇಕಾಗಿರೋದಳು ಅಂತ ಮಯೂರ ಕಾಡಿಸ್ತಾನೆ. ಆಮೇಲೆ ಅಲ್ಲಿಂದ ಎಲ್ಲರೂ ಹೊರಟೋಗ್ಬಿಡ್ತಾರೆ. ಆಮೇಲೆ ಈತ ಮನೆಯಲ್ಲಿ ಹರಿ ಆ, ಅದು ನೈಟಿ ತಗೊಂಡು ಚಂದನ ಹತ್ರ ಬರ್ತಾನೆ. ನಿಮ್ಗೆ ಎರಡು ಸರ್ಪ್ರೈಸ್ ಇದೆ ಅಂತ ಹೇಳಿದ ತಕ್ಷಣ ಏನು ಗೆಸ್ ಮಾಡಿ ಅಂತ ಹರಿ ಹೇಳ್ತಾನೆ. ನನಗೆ ರೂಮ್ ಹುಡುಕಿದ್ದೀರಲ್ವಾ, ನಾಳೆಯಿಂದ ರೂಮಲ್ಲಿ ಇರ್ಬೋದು ಅಂತ ಚಂದನ ಹೇಳ್ತಾಳೆ. ಅದಲ್ಲ ಅಂತ ಚ- ಹರಿ ಹೇಳ್ತಾನೆ. ಆ, ನಾಳೆ ನಿಮಗೆ ಒಂದು ದೊಡ್ಡ ಒಳ್ಳೆ ಕನ್ಸ್ಟ್ರಕ್ಷನ್ ಕಂಪ್ನಿಯಲ್ಲಿ ಇಂಟರ್ವ್ಯೂ ಅರೇಂಜ್ ಆಗಿದೆ ಅಂತ ಹೇಳಿದ ತಕ್ಷಣ ಚಂದನಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಹೌದಾ, ಆದರೆ ಅಟೆಂಡ್ ಮಾಡೋಕ್ಕಾಗಲ್ಲ ಬಿಡಿ, ನನ್ನ ಹತ್ರ ಸರ್ಟಿಫಿಕೇಟ್ ಇಲ್ವಲ್ಲ ಅಂತ ಚಂದನ ಹೇಳ್ತಾಳೆ. ಅದನ್ನೆಲ್ಲ ವರಿ ಮಾಡ್ಕೋಬೇಡಿ, ಅಣ್ಣ ಎಲ್ಲ ಅರೇಂಜ್ ಮಾಡಿದ್ದಾನೆ ಅಂತ ಎಲ್ಲ ಹರಿ ಹೇಳ್ತಾನೆ. ಹೌದಾ, ಹಾಗಿದ್ರೆ ಇವಾಗಲೇ ನಾನು ಅಣ್ಣನಿಗೆ ಹೋಗಿ thanks ಹೇಳ್ತೀನಿ, ಆ, ನಾನು ಎಷ್ಟೊಂದು ಇದನ್ನು ಮಾಡಿದ್ದೀನಿ ಅಂತ ಇಂಟರ್ವ್ಯೂ ಬಗ್ಗೆ ಎಲ್ಲ ಹೇಳಕ್ ಹೋಗ್ತಾಳೆ. ಆ, ಸರಿ ಆಯಿತು, ಅಣ್ಣ ಇವಾಗ ಬಿಸಿ ಇರ್ತಾನೆ, ಆಮೇಲೆ ಹೇಳುರಂತೆ. ನಿಮ್ಗೆ ಇನ್ನೊಂದು ಸರ್ಪ್ರೈಸ್ ಬಗ್ಗೆ ನೀವು ಕೇಳಿಲ್ವಲ್ಲ ಅಂತ ಹೇಳ್ತಾನೆ. ಹೌದಲ್ವಾ, ಇಂಟರ್ವ್ಯೂ ಇದರಲ್ಲಿ ನಾನು ಮರ್ತೋದೆ ಏನು ಅಂತ ಚೆನ್ನಾಗಿ ಹೇಳ್ತಾಳೆ. ತಗೊಳ್ಳಿ ನಿಮಗೆ ಅಂತ ನೈಟಿ ಕೊಡ್ತಾನೆ. ಇದಾ ನನಗೆ ನಮ್ಮಮ್ಮ ನಮ್ಮ ಅತ್ತೆ ಎಲ್ಲ ಹಾಕೊಳಕ್ಕೆ ಹೋಗಿ ನನಗೆ ಇದೆಲ್ಲ ಹಾಕೊಳಕ್ಕೆ ಇಷ್ಟ ಇಲ್ಲ, ನನಗೆ ಇದು ಬೇಡ, ನಾನು ಈ ಥರ ಯಾವತ್ತು ನಿಮ್ಮನ್ನ ಕೇಳಿಲ್ವಲ್ಲ ಅಂತ ಹೇಳ್ತಾನೆ. ನನಗೆ ಕೊಡಬೇಕು ಅನಿಸ್ತು ಅಂತ, ನನಗೆ ಈ ಥರ ಬೇಡ, ವಾಪಸ್ ಕೊಟ್ಬಿಡಿ, ಆ, ಕೊಟ್ಟು ಬರಬೇಕಾದ್ರೆ ನಾನು ಒಂದು ಸ್ವಲ್ಪ ಪ್ರಿಂಟ್ಔಟ್ ಕಳಿಸ್ತೀನಿ, ಅದನ್ನ ತಂದುಬಿಡಿ, ನನಗೆ ಇಂಟರ್ವ್ಯೂ ಹೆಲ್ಪ್ ಆಗುತ್ತೆ ಅಂತ ಚಂದನ ಹೇಳ್ತಾಳೆ. ಸರಿ ಆಯಿತು ಅಂತ ಹರಿ ಬೇಜಾರಿಂದ ಹೊರಡ್ತಾನೆ. ಆಮೇಲೆ ಹರಿ ಈತ ಕೆಲಸಕ್ಕೆ ಹೋಗಿರ್ತಾನೆ, ಡ್ರೈವಿಂಗ್ ಮಾಡ್ತಿರ್ತಾನೆ. ಅವ್ರ ಮೇಡಮ್ ಹತ್ರ ಮಾತಾಡ್ತಿರ್ತಾನೆ. ಏನು ಹರಿ ಇತ್ತೀಚೆಗೆ ಕಾಣಿಸ್ತಾ ಇಲ್ಲ ಅಂತ ಅವ್ರ ಮೇಡಮ್ ಹೇಳ್ತಾಳೆ. ಮದುವೆ ಆಯಿತು ಮೇಡಮ್ ಅಂತ ಎಲ್ಲ ಹೇಳ್ತಾನೆ. ಅವಾಗ ಹರಿ ನಾನು ನಿನ್ನ ಮಾತ್ರ ಒಂದು ಕೇಳ್ತೀನಿ, ತಪ್ಪು ತಿಳ್ಕೊಬೇಡಿ ಅಂತ ಹೇಳ್ತಾನೆ. ಸರಿ ಆಯಿತು ಕೇಳು ಅಂದ ತಕ್ಷಣ, ಹುಡುಗಿಗೆ ನೈಟ್ ಇಷ್ಟ ಆಗಲ್ವಾ ಅಂತ ಕೇಳ್ತಾನೆ. ಇಲ್ಲ, ಈಗಿನ trend night dress, T shirt, pant ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹರಿ ಖುಷಿಯಿಂದ ಹೊರಡ್ತಾನೆ. ಅದನ್ನೇ ತಗೊಂಡು ಹರಿ ಮನೆಗೆ ಬರ್ತಾನೆ. ಆವಾಗ ಮಯೂರ್ ಹತ್ರ ಹೇಳ್ತಾನೆ, ನೋಡಿ ಇದನ್ನ ಚಂದನ ಅವ್ರ ಗಿಫ್ಟ್ ತಂದಿದ್ದೀನಿ ಅಂತ ತಕ್ಷಣ, ಹೌದಾ ಕೊಡು, ಯಾವ ಥರ ಕೊಡ್ತೀಯಾ ಅಂತ ಹೇಳಿ ಪ್ರಾಕ್ಟೀಸ್ ಮಾಡ್ತೀನಿ ನೋಡು ಅಂತ ಹರಿ ಪ್ರಾಕ್ಟೀಸ್ ಮಾಡ್ತಿರ್ತಾನೆ. ಆವಾಗ ಮಯೂರ ಅದು ಇದು ಹೇಳೋದಕ್ಕೆ, ಸರಿ ನಿನ್ನ ಹತ್ರ ಏನು ಚಂದನಾಗೆ ಕೊಡ್ತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ರೂಮಲ್ಲಿ ಹುಡುಕ್ತಾನೆ. ಆವಾಗ ಬಾತ್ರೂಮಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ ಅಂತ ಮಯೂರ ಹೇಳ್ತಾನೆ. ಆವಾಗ ಬಾತ್ರೂಮ್ ಕಡೆ ಹೋಗಿ, ನಿಮಗೆ ಒಂದು ಗಿಫ್ಟ್ ತಂದಿದ್ದೀನಿ, ಫ್ರಿಜ್ ಮೇಲೆ ಇಟ್ಟಿದ್ದೀನಿ, ತಗೊಂಡು ಹಾಕೊಳ್ಳಿ ಚೆನ್ನಾಗಿದೆ ಅಂತ ಹೇಳ್ತಾನೆ. ಆವಾಗ ಒಳಗಡೆ ಬಾತ್ರೂಮಲ್ಲಿ ಅವ್ರ ಅಪ್ಪ ಇರ್ತಾನೆ. ನಟರಾಜ ಗಿಫ್ಟ್ ನನಗೆ ಯಾವ ಗಿಫ್ಟು ಅಂತ ಯೋಚನೆ ಮಾಡ್ತಿರ್ತಾನೆ. ಆಮೇಲೆ ಹೊರಗಡೆ ಚಂದನ ಇಂಟರ್ವ್ಯೂಗೆ ಓದ್ತಾ ಕೂತಿರ್ತಾಳೆ. ಹಿಂದ್ಗಡೆಯಿಂದ ಹರಿ ಬರ್ತಾನೆ. ಗಿಫ್ಟ್ ಇನ್ನು ಫ್ರಿಜ್ ಮೇಲೆ ಇರುತ್ತೆ. ಆವಾಗ ಮಯೂರ ಬರ್ತಾನೆ. ಏನು ಇನ್ನು ಗಿಫ್ಟ್ ಕೊಟ್ಟಿಲ್ವಾ, ನೀನೇ ಕೊಟ್ಬಿಡು, ಅಷ್ಟು ಪ್ರೀತಿಯಿಂದ ತಂದಿದ್ಯಾ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಮುತ್ತು ಕೂಡ ಬರ್ತಾನೆ. ಏನು ಇದು ಕವರು ಅಂತ ಕೇಳಿದ ತಕ್ಷಣ ಅತಿ ಗಿಫ್ಟ್ ತಂದಿದ್ದಾನೆ ಅಂತ ಹೇಳಿದ ತಕ್ಷಣ, ಓ ಕೊಟ್ಬಿಡು ಹಾಗಿದ್ರೆ ಅಂತ ಮಯೂರ ಹರಿ ಹೇಳ್ತಾರೆ. ಅದಕ್ಕೆ ಇವಾಗ ಬೇಡ ಇರು, ಅವ್ರು ಓದ್ತಾ ಇದ್ದಾರೆ, ಓದ್ಲಿ ಅಂತ ಹರಿ ಹೇಳ್ತಾನೆ. ಸೊ ಇಷ್ಟಿತ್ತು ಇವತ್ತಿನ ಸಂಚಿಕೆ. ಸೊ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. See in the next vlog. Bye.